ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಬ್ಬ ಅಂತೂ ಮುಗೀತು, ನಿನ್ನೆಗೆ ಮುಗೀತು ಹಬ್ಬ. ಮಾಡಿಟ್ಟಿದ್ದು ಅಡುಗೆ ಗಿಡುಗೆ ಎಲ್ಲ ಖಾಲಿ. ಇವತ್ತು ಸೋಮವಾರ ಬೆಳಗ್ಗೆ ಒಂದು ಏಳುವರೆ ಏಳು ಮುಕ್ಕಾಲಾಗಿತ್ತು, ಎದ್ದಿದ್ದಿಲ್ಲ, ಸ್ವಲ್ಪ ಲೇಟು. ನಿನ್ನೆ ಬೆಳಗ್ಗೆ ಮೂರುವರೆಗೆ ಎದ್ದಿದ್ದರಿಂದ ನಿದ್ದೆ ಎಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗೇ ಎದ್ದಿದ್ದೀನಿ ಇವತ್ತು. ಏನು ರಜಾ ಅಲ್ವಾ ಇವತ್ತು, ರಂಜಾನ್ ಇರೋದ್ರಿಂದ ಅದಕ್ಕೆ ಲೇಟಾಗಿ ಸ್ವಲ್ಪ ಎದ್ಬಿಟ್ಟು ಇವಾಗೆಲ್ಲ ಅಡುಗೆ, ಇವಾಗ ಜಸ್ಟ್ ಅಡುಗೆ ಮನೆ ಏಳುವರೆಗೆ ಬಂದಿದ್ದು. ಬಂದ್ಬಿಟ್ಟು ಇವಾಗ ಆಚೆ ಏನು ಬಾಗಿಲೇನು ತೊಳೆದಿರಲಿಲ್ಲ ನಾನು. ಇವತ್ತು ನಮ್ಮ ಅಮ್ಮನೇ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ರು. ನಾನು ಜಸ್ಟ್ ಇವಾಗ ಬಂದು ಸ್ವಲ್ಪ ಸ್ಟೋವೆಲ್ಲ ಒರೆಸ್ಕೊಬೇಕಾಗಿತ್ತು. ಬಿಸಿನೀರು ಇಟ್ಕೊತಾ ಇದ್ದೀನಿ, ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಬ್ಲ್ಯಾಕ್ ಕಾಫಿ ಕುಡಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೋದು, ಸ್ವಲ್ಪ ಜಡತ್ವ ಕಮ್ಮಿ ಆಗುತ್ತೆ ಅಂತ ಬಿಸಿನೀರು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಬೇಕು. ಅಷ್ಟರಲ್ಲಿ ಸ್ವಲ್ಪ ಈ ಸ್ಟೌವೆಲ್ಲ ಒರೆಸ್ಕೊಂಡಿದ್ದೀನಿ. ಸ ಸ್ಟೌವಲ್ಲಿ ಮೇಲೆ ಒಂಚೂರು ನೈಟೆಲ್ಲ ಒರೆಸಿದ್ದೀನಿ, ಸುಮ್ಮನೆ ಹಂಗೆ ಮೇಲೆ ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳಿದ್ವು, ನೈಟೆಲ್ಲ ತೊಳೆದಿಕ್ಕಿದ್ದವು, ಅವನ್ನೆಲ್ಲ ನಾನು ಇವಾಗೆಲ್ಲ ಒಂದು ಕಡೆಯಿಂದ ಎಲ್ಲದನ್ನು ಜೋಡಿಸ್ಕೊತೀನಿ. ಆಮೇಲೆ ಇನ್ನು ಬ್ಲ್ಯಾಕ್ ಕಾಫಿ ಎಲ್ಲ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಮತ್ತು ನೈಟು ನನ್ನ ತಂಗಿಯವ್ರು ಇರ್ತೀನಿ ಅಂತ ಬಂದಿದ್ದರು. ಅವ್ರ ಮಗಳಿಗೆ ಸ್ವಲ್ಪ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ಅವಳು ನೈಟ್ ಒಂಬತ್ತುವರೆ ಹತ್ತು ಗಂಟೆಗೇ ಹೊಟ್ಟೋದ್ರು. ಅದಕ್ಕೆ ಇವಾಗ ಪಾತ್ರೆ ಎಲ್ಲ ಇದ್ವಲ್ಲ ನೈಟ್ ಅವೆಲ್ಲ ತೊಳೆದಾಕಿದ್ವಲ್ಲ, ಅವನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸುಮ್ಮನೆ ಇದ್ದಷ್ಟು ಅದು ಕೆಲಸ ತಿರ್ಗಿ ಆಮೇಲೆ ನಾವೇ ಮಾಡ್ಕೊಬೇಕು, ಅದಕ್ಕೇ ಬೆಳಗ್ಗೆನೇ ಎದ್ದೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ. ಮತ್ತು ಇನ್ನೊಂದು, ನನ್ನ ಮಗನಿಗೂ ಸ್ಕೂಲೆಲ್ಲ ರಜಾ ಅಲ್ವ, ಇನ್ಮೇಲೆ ಸ್ವಲ್ಪ ಹೆಂಗೆ ನಿಧಾನ ಕೆಲಸ ಮಾಡಿಕೊಂಡ್ರೂ ಆಗುತ್ತೆ, ಏನು ಅರ್ಜೆಂಟ್ ಇರೋಲ್ಲ. ಅದಕ್ಕೆ ಇವಾಗೆಲ್ಲ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೋಮವಾರ ಇರೋದ್ರಿಂದ ಮಾಮೂಲಿ ಆ್ಯಸ್ ಯೂಶ್ವಲ್ ನಮ್ಮ ಮನೆಗೆ ವಾರ ಇರುತ್ತೆ, ಪೂಜೆ ನಮ್ಮ ಮನೆಯವ್ರು ಮಾಡ್ಕೊತಾರೆ. ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಕೊಡ್ಬೇಕು ಇವತ್ತು. ಎಲ್ಲ ಕೆಲಸ ಮಾಡಿಕೊಟ್ರೆ ಅವರು ಮಾಡಿಬಿಟ್ಟು ಹೋಗ್ತಾರೆ. ಟಿಫನ್ಗೆ ರೊಟ್ಟಿ ಮಾಡೋಣ ಅಂತ, ಅಕ್ಕಿ ರೊಟ್ಟಿ ಮಾಡೋಣ ಅಂತ. ನಿನ್ನೆ ಕಾಳುಗೊಜ್ಜಿತ್ತು, ಅದರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರಾತ್ರಿ ನೈಟೇ ಖಾಲಿ ಆಗೋಯ್ತು ಕಾಳುಗೊಜ್ಜು, ಅದಕ್ಕೆ ಚಟ್ನಿನೇ ರುಬ್ಕೊಳ್ಳೋಣ ಅಂತ ಇವಾಗ ಅಕ್ಕಿ ಅಕ್ಕಿ ಹಿಟ್ಟು ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು, ಅದೇ ಇದಕ್ಕೆ ಅಷ್ಟೇ ಅದು ಅಂದರೆ ಕಿತ್ತೋಗ್ಬಾರ್ದು ಅಂದ್ಬಿಟ್ಟು ಒಂದು ಚೂರೇ ಚೂರು ಗೋಧಿ ಹಿಟ್ಟು ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಹಾಕೋದಿಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೋತಾ ಇದ್ದೀನಿ. ನಿನ್ನೆ ಎಲ್ಲ ಅದು ಇದು ತಿಂದಿರ್ತೀವಲ್ಲ, ಇವತ್ತು ಅದಕ್ಕೇ ಏನು ಬೇರೆ ಏನು ಮಾಡೋದು ಬೇಡ ಅಂದ್ಬಿಟ್ಟು ಅಕ್ಕಿ ರೊಟ್ಟಿನೇ ಮಾಡ್ಕೊತಾ ಇದ್ದೀನಿ. ಇದು ನನಗೂ ಇಷ್ಟ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ. ನಮ್ಮ ಮನೆಯವರೊಬ್ಬರು ಒಂದೇ ತಿನ್ನೋದು, ಎಂಥ ರೊಟ್ಟಿ ಮಾಡಿದ್ರು ಅವ್ರು ಒಂದೇ ತಿನ್ನೋದು. ಅದಕ್ಕೆ ಅವರು ಮಧ್ಯಾಹ್ನ ಆಫೀಸಲ್ಲಿ ಊಟ ಮಾಡ್ಕೊತಾರೆ, ಒಂದು ರೊಟ್ಟಿ ತಿಂದು ಹೋಗ್ತಾರೆ ಅಷ್ಟೇ. ನಾನು ಇವಾಗ ನಮ್ಮಮ್ಮ, ನನಗೆ, ನನ್ನ ಮಗನಿಗೆ ಎಲ್ಲರಿಗೂ ಇಷ್ಟ ರೊಟ್ಟಿ, ಅದಕ್ಕೆ ಸ್ವಲ್ಪ ಕಲಸಿಟ್ಕೋತಾ ಇದ್ದೀನಿ.
ಇದೆಲ್ಲ ಕಲಸಿಟ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಬೇಕು. ನಾನು ಈ ಥರನೇ ಕಲಿಸ್ಕೊಳ್ಳೋದು, ನೀರು ಥರನೇ ಕಲ್ಸ್ಕೊತೀನಿ. ಯಾಕಂದರೆ ಇದು ಬಳಿಯ ರೊಟ್ಟಿ ಅಲ್ವಾ, ನಾನು ಏನು ಇದು ಮಸಾಲೆ ರೊಟ್ಟಿ ಥರ ಏನು ಹಾಕ್ತಿಲ್ಲ, ಈರುಳ್ಳಿ ಮೆಣಸಿನ್ಕಾಯಿ ಏನೂ ಹಾಕ್ಕೊತಾ ಇಲ್ಲ. ಬಳಿಯ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ನೀರು ಇದ್ದಂಗೆ ಕಲ್ಸ್ಕೊತೀನಿ. ಹಂಗೆ ಕಲಸಿ ಹಂಗೆ ಎತ್ತಿಟ್ಕೊಂಬಿಟ್ಟು ಈ ಕಡೆ ಚಟ್ನಿ ರುಬ್ಕೊತಾ ಇದ್ದೀನಿ. ಮಾಮೂಲಿ ಕಡಲೆ ಬೀಜ ಚಟ್ನಿ ರುಬ್ಕೊತಾ ಇದ್ದೀನಿ. ಅದಕ್ಕೇನೆ ಅದನ್ನೇನು ಯಾವಾಗೂ ತೋರಿಸೋದು ಅಂತ ತೋರಿಸ್ತಾ ಇಲ್ಲ ಅಷ್ಟೇ. ಅದು ಚಟ್ನಿ ಎಲ್ಲ ರುಬ್ಬಿಟ್ಕೊಂಡಾಯಿತು. ಎಲ್ಲ ರುಬ್ಬಿಟ್ಟು ಇವಾಗ ಕಸ ಎಲ್ಲ ಗುಡಿಸ್ಕೊಂಡೆ. ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸಿ ಸ್ವಲ್ಪ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕಿತ್ತು, ಹಾಗೆ ಪಾರ್ಕಿಂಗೆಲ್ಲ ಒರೆಸ್ಕೊಬೇಕಾಗಿತ್ತು. ಅದೆಲ್ಲ ಒರೆಸ್ಕೊಂಡು ಮಾಮೂಲಿ ಸೋಮವಾರ ಪೂಜೆ ಇರೋದ್ರಿಂದ ಎಲ್ಲ ಕೆಲಸ ಮಾಮೂಲಿ ಮಾಡಲೇಬೇಕು. ಅಂದರೆ ಒಂದು ದಿವಸನೂ ಬಿಡೋದಿಲ್ಲ ನಾವು, ಕಸ ಗುಡಿಸಿ ನೆಲ ನೆಲ ಡೈಲಿ ನೆಲ ಒರೆಸ್ಲೇಬೇಕು. ಅದು ರೂಢಿ ಆಗೋಗ್ಬಿಟ್ಟಿದೆ. ಅದೇನಾದ್ರು ಒಂದು ದಿವಸ ಮಿಸ್ ಆದ್ರೂ ನಾವು ಏನೋ ಮಾಡಿಲ್ಲ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಡೈಲಿ ಭಾನುವಾರ ಒಂದು ದಿವಸ ಬೆಳಗ್ಗೆನೇ ಒರೆಸೋದಿಲ್ಲ, ನನಗೆ ಮಧ್ಯಾಹ್ನ ಟೈಮು ಇಲ್ಲಾಂದರೆ ಸಾಯಂಕಾಲ ಯಾವಾಗ ಆಗುತ್ತೋ ಅವಾಗ ಒರೆಸ್ಕೊತೀನಿ ಭಾನುವಾರ. ಇಲ್ಲಾಂದರೆ ಆವತ್ತು ಎಲ್ಲಾದರೂ ಹೋಗೋದಿದ್ರೆ ಬೆಳಗ್ಗೆನೇ ಒರೆಸ್ಕೊಂಬಿಡ್ತೀನಿ. ಒಟ್ನಲ್ಲಿ ಡೈಲಿ ನಂಗೆ ನೆಲ ಒರೆಸ್ಲೇಬೇಕು. ಆದ್ದರಿಂದ ನಾನು ನೆಲ ಒರೆಸ್ಕೊಂಡು ಇವಾಗ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ಬಂದು ರೊಟ್ಟಿ ಹಾಕ್ಕೋತಾ ಇದ್ದೀನಿ. ನಮ್ಮ ಮನೆಯವರು ಸ್ನಾನ ಮಾ ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ. ಸ್ನಾನ ಮುಗಿಸೋರು ಪೂಜೆ ಮುಗಿಸ್ತವ್ರೆ. ಅವ್ರು ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಇವಾಗ ರೊಟ್ಟಿ ಹಾಕ್ಕೊತೀನಿ. ರೊಟ್ಟಿ ಹಾಕ್ಬಿಟ್ಟು ನನ್ನ ಮಗನಿಗೆ ಹಾಕ್ಕೊಂಡು ಕೊಡಬೇಕು. ಅವನು ಇವಾಗ ಹೋಗಿದ್ದಾನೆ ಬ್ರಷ್ ಮಾಡೋಕ್ಕೆ. ನಮ್ಮ ಮನೆಯವ್ರು ಇವತ್ತು ಅವರೇನೇ ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡಿ ಸ್ವಲ್ಪ ಐರನ್ ಮಾಡ್ಕೋಬೇಕಿತ್ತು ಬಟ್ಟೆ ಎಲ್ಲನೂ. ಅವರು ಆಫೀಸ್ ಬಟ್ಟೆಗಳೆಲ್ಲ ಐರನ್ ಮಾಡ್ಕೊತಾ ಇದ್ದಾರೆ. ಅವ್ರು ಐರನ್ ಮಾಡೋ ಅಷ್ಟರಲ್ಲಿ ಇಲ್ಲಿ ರೊಟ್ಟಿ ಆಗುತ್ತೆ. ಅವ್ರಿಗೆ ಹಾಕ್ಕೊಂಡು ಕೊಟ್ಬಿಟ್ಟು ಆಮೇಲೆ ನನ್ನ ಮಗನೂ ನಾನು ಹಾಕ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಇದ್ದಾವೆ ಇವತ್ತು ವಾಶ್ ಮಾಡೋದು, ಅವನು ಎಲ್ಲ ಹಾಕ್ಬಿಡೋಣ ಅಂತ. ನಿನ್ನೆ ಇನ್ನೂ ಹಬ್ಬದ ಹಿಂದಿನ ದಿವಸ ಎಲ್ಲ ಬಟ್ಟೆನೂ ಒಂದು ಇರಬಾರ್ದು ಅಂದ್ಬಿಟ್ಟು ಎಲ್ಲ ಬಟ್ಟೆ ಹಾಕಿ ಎಲ್ಲ ಕ್ಲೀನ್ ಮಾಡಿದ್ದಿದ್ದು. ನಿನ್ನೆ ಒಂದೇ ದಿವಸಕ್ಕೆ ಎಷ್ಟೊಂದು ಬಟ್ಟೆ ಆಗೋಗ್ಬಿಟ್ಟಿದ್ದಾವೆ ಬಟ್ಟೆಗಳು. ಮತ್ತು ಇದು ಬೆಡ್ ಮೇಲೆ ಇದ್ವಲ್ಲ ಬೆಡ್ ಸ್ಪ್ರೆಡ್ಗಳು ಅವೆಲ್ಲ ಇದ್ವಲ್ಲ, ಅವೆಲ್ಲನೂ ಇವತ್ತು ಹಾಕ್ಬಿಟ್ಟು ಆರಾಕ್ಬಿಟ್ರೆ ಇನ್ನು ನಾಳೆ ಕೆಲಸ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಾಂದ್ರೆ ಅವ್ನು ಜಾಸ್ತಿ ಎಷ್ಟು ಇಟ್ಕೊತೀವೋ ಅಷ್ಟು ಜಾಸ್ತಿ ಆಗ್ತಾನೆ ಇರ್ತವೆ, ನಮಗೆ ಒಂಥರ ಬರ್ಡನ್ ಆದಂಗೆ ಆಗೋಗ್ಬಿಡುತ್ತೆ. ಅದಕ್ಕೆ ಇವತ್ತೇ ಹಾಕೊಂಬಿಟ್ಟೆ ಎಲ್ಲನೂ. ತುಂಬಾ ಅಂದರೆ ನಿನ್ನೆಯಿಂದ ಅದಷ್ಟು ಅದೆಷ್ಟು ಬಟ್ಟೆ ಬೀಳ್ತವೆ ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಬಟ್ಟೆ ಇದ್ವು ಇವತ್ತೂ. ಎಲ್ಲ ಆರಾಕ್ಬಿಟ್ಟು ಬಂದು ಆಮೇಲೆ ಹಾಕ್ಕೊಳ್ಳೋಣ ಅಂತ ಇವಾಗ ಸದ್ಯಕ್ಕೆಲ್ಲ ಟಿಫನ್ ಮುಗಿಸ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ರೊಟ್ಟಿ ಆಯಿತು, ಚಟ್ನಿ ಹಾಕ್ಕೊಂಡು ನನ್ನ ಮಗನ ಕೈ ಅವ್ನು ಬಂದಿದ್ದ ನಾನು ಕೊಡ್ತೀನಿ ಕೊಡು ವೀಡಿಯೋ ಮಾಡು ಅಂತ. ಇವಾಗ ಅದಕ್ಕೆ ಅವನದು ವೀಡಿಯೋ ಮಾಡ್ತಾಯಿದ್ದೀನಿ, ಹೋಗಿ ಕೊಡ್ತೀನಿ ನನ್ನ ಅಪ್ಪಂಗೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವನದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಹೋಗ್ತಾ ಇದ್ದಾನೆ ಕೊಡೋಕ್ಕೆ. ಕೊಟ್ಬಿಟ್ಟು ಆಮೇಲೆ ಬ್ರಷ್ ಮಾಡೋಕೆ ಹೋಗ್ತೀನಿ ಅಂತ ಅವನು ಹೋಗ್ತಾ ಇದ್ದಾನೆ. ಇಷ್ಟು ಅಷ್ಟರಲ್ಲಿ ನಮ್ಮ ಮನೆಯವರು ಟಿಫನ್ ಮಾಡ್ಕೊತಾರೆ. ಅವ್ರು ಒಂಬತ್ತುವರೆಗೆಲ್ಲ ಹೋಗ್ಬೇಕಲ್ಲ, ಸೊ ಅದಕ್ಕೇ ಅವ್ರು ತಿಂದ್ಬಿಟ್ಟು ಅವ್ರು ಹೋಗ್ತಾನೆ. ನಾನು ನನ್ನ ಮಗ ಆಮೇಲೆ ನಿಧಾನಕ್ಕೆ ತಿನ್ಕೊತೀನಿ. ಅವ್ನಿಗೆ ಹಾಕ್ಕೊಟ್ಬಿಡ್ತೀನಿ. ಆಮೇಲೆ ನಾನು ಸ್ವಲ್ಪ ಬಟ್ಟೆ ಎಲ್ಲ ಇದ್ವಲ್ಲ ಇವನ್ನೆಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕೊಂಬಿಡ್ತೀನಿ. ನೋಡಿ ನೆನ್ನೆದಿದು ದಿವಾನ್ ಕಟ್ದು ಮತ್ತು ಬೆಡ್ದಿತ್ತಲ್ಲ ಅದೆಲ್ಲನೂ ಸ್ಪ್ರೆಡ್ಗಳು ಬೆಡ್ ಅಂದರೆ ಹಾಸಿಗೆ ಮೇಲೆ ಹಾಸೋದೆಲ್ಲ ಇದ್ವಲ್ಲ ಅವನ್ನೆಲ್ಲನೂ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟವಲ್ ಇದ್ವು ಅವನ್ನ ಹಾಕ್ಕೊಂಡು ಆಮೇಲೆ ನಾರ್ಮಲ್ ಬಟ್ಟೆಗಳು ಬೇರೆ ಇದ್ದಾವೆ, ಅವನ್ನೂ ಹಾಕ್ಕೊಬೇಕು. ಅವನ ಬಕೆಟ್ ಫುಲ್ ಇದ್ದಾವೆ. ಇವಾಗ ಫಸ್ಟ್ ಇದೆಲ್ಲ ಆಗೋಗ್ಬಿಡ್ಲಿ, ಬೆಡ್ ಸ್ಪ್ರೆಡ್ಗಳೆಲ್ಲ ಆಗೋಗ್ಬಿಡ್ಲಿ ಅಂದ್ಬಿಟ್ಟು ಫಸ್ಟ್ ಇದು ಹಾಕ್ಕೋತಾ ಇದ್ದೀನಿ.
ಆಮೇಲೆ ಇವಾಗೆಲ್ಲ ಇವನ್ನೆಲ್ಲ ಹಾಕ್ಕೊಂಡು ಆಮೇಲೆ ಡೈಲಿ ಯೂಸ್ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಹೋಗಿ ಆರಾಕ್ಬಿಟ್ಟು ಬರಬೇಕು. ಸಿಕ್ಕಾಪಟ್ಟೆ ಬಿಸಿಲು. ಇವಾಗಲೇ ನಮ್ಮ ಟೈಮ್ ಬಂದು ಒಂದು ಹತ್ತು ಗಂಟೆ ಹತ್ತುವರೆ ಆಗಿದೆ ಹಾಕೋ ಅಷ್ಟರಲ್ಲಿ. ಇನ್ನು ನಾನು ಮೇಲೆ ಹೋಗಿ ಆರ ಹಾಕೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೋಗುತ್ತೆ. ಇವಾಗ ನೋಡಿ ಅವನೇ ಆನ್ ಮಾಡ್ತಾಯಿದ್ದಾನೆ. ವೀಡಿಯೋ ಮಾಡು ನಾನು ಆನ್ ಮಾಡ್ತೀನಿ ಅಂತಿದ್ದ, ಅದಕ್ಕೆ ಮಾಡು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ, ಮಾಡ್ಕೊತಾ ಇದ್ದಾನೆ. ಇವಾಗ ನೋಡಿ ಅವನು ಆನ್ ಮಾಡ್ತಾಯಿದ್ದಾನೆ. ಮತ್ತು ಇನ್ನೊಂದು ಏನಂದರೆ, ಇದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ಇವತ್ತು. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ತುಂಬ ತುಂಬ ಅಂದರೆ ತುಂಬ ಧನ್ಯವಾದಗಳು. ಯಾಕಂದರೆ ಝೀರೋಯಿಂದ ಇದು ಸ್ಟಾರ್ಟ್ ಮಾಡಿರೋದು. ನಾನು ಯಾರಿಂದನೂ ಸಬ್ಸ್ಕ್ರೈಬರ್ ಮಾಡಿ ಮಾಡಿ ಅಂತ ಏನೂ ಮಾಡಿಸ್ಕೊಂಡಿರಲಿಲ್ಲ. ಝೀರೋಯಿಂದ ಸಬ್ಸ್ಕ್ರೈಬರ್ಸ್ ಆಗಿರೋದು. ನನ್ನ ಫ್ಯಾಮಿಲಿಲಿ ನನ್ನ ತಂಗೀರಿಬ್ಬರು, ನನ್ನ ಮೈದ ಮೂರು ಜನದ್ದು ಬಿಟ್ಟಿನ ಎಲ್ಲರೂ ಅವರಾಗವರೇ ಸಬ್ಸ್ಕ್ರೈಬ್ ಆಗಿದ್ದಾರೆ. ತುಂಬ ಅಂದರೆ ತುಂಬ ಧನ್ಯವಾದಗಳು. ನಾನು ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರೋದು ನನಗಂತೂ ತುಂಬಾ ಖುಷಿಯಾಯಿತು. ನಿನ್ನೆ ಯುಗಾದಿ ದಿವಸನೇ ಕಂಪ್ಲೀಟ್ ಆಯಿತು. ಐನೂರು ಸಬ್ಸ್ಕ್ರೈಬರ್ಸ್ ಆದರು. ಆಮೇಲೆ ಇನ್ನೊಬ್ರು ಯಾರೋ ಅನ್ಸಬ್ಸ್ಕ್ರೈಬರ್ ಆದರು. ನಾನ್ನೂರ ತೊಂಬತ್ತೊಂಬತ್ತು ವಾಪಸ್ ರಿಟರ್ನ್ ಅಲ್ಲಿಗೆ ಬಂದ್ಬಿಡ್ತು. ಅವಾಗ ಸ್ವಲ್ಪ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಒಂದು ಹತ್ತು ಗಂಟೆ ಮೇಲೆ ಆಮೇಲೆ ಐನೂರ ಒಂದಾಯಿತು. ಆವಾಗ ಸ್ವಲ್ಪ ಖುಷಿ ಆಯಿತು. ಐ ಒಬ್ಬರು ಇನ್ನೊಬ್ರು ಯಾರನ್ನೋ ಒಬ್ರು ಅನ್ಸಬ್ಸ್ಕ್ರೈಬರ್ ಆದ್ರೂ ಐನೂರಂತೂ ಕಂಪ್ಲೀಟ್ ಆಗೇ ಇರುತ್ತೆ ಅಲ್ವಾ ಅಂತ ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅದಕ್ಕೆ ಮುಂಚೆ ಐನೂರು ಆದಾಗ ಸಂಜೆ ಆರು ಗಂಟೆಗೆ, ಆರು ಗಂಟೆ ಐದೂವರೆ ಆರು ಗಂಟೆಗೆಲ್ಲ ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿತ್ತು. ಆಗಿದೆ ಅಂತ ಖುಷಿ ಪಡ್ತಾ ಇರೋ ಅಷ್ಟರಲ್ಲಿ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಆಗಲೇ ನಾನ್ನೂರ ತೊಂಬತ್ತೊಂಬತ್ತು ರಿಟರ್ನ್ ಬಂದ್ಬಿಡ್ತು. ನಂಗೆ ಅಷ್ಟು ಎಷ್ಟು ಬೇಜಾರಾಯಿತು ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಆಮೇಲೆ ನೈಟು ಒಂದು ಹತ್ತು ಗಂಟೆಗೆ ತಿರ್ಗಾ ಫೋನ್ ತೆಗೆದ್ಬಿಟ್ಟು ನೋಡಿದೆ, ಆವಾಗ ಐನೂರ ಒಂದು ಸಬ್ಸ್ಕ್ರೈಬರ್ ಆದರು. ಆವಾಗ ಸ್ವಲ್ಪ ಖುಷಿ ಆಯಿತು. ಒಂದು ಒಬ್ಬರು ಏನಾರು ಅನ್ಸಬ್ ಸಬ್ಸ್ಕ್ರೈಬರ್ ಆದ್ರೂ ಐನೂರು ಜನ ಅಂತೂ ಇದ್ದೇ ಇರ್ತಾರೆ ಅಂತ. ಐನೂರು ಕಂಪ್ಲೀಟ್ ಆಯ್ತಲ್ಲ, ಅದೇ ನಂಗೆ ತುಂಬ ಅಂದರೆ ತುಂಬ ಖುಷಿ. ಝೀರೋಯಿಂದ ಐನೂರು ಆಗೋದು ಅಷ್ಟು ಸುಲಭದ ಮಾತಲ್ಲ. ನಮ್ಮ ವೀಡಿಯೋ ನೋಡಲೇಬೇಕು, ಈ ಥರ ಸಬ್ಸ್ಕ್ರೈಬರ್ ಮಾಡಲೇಬೇಕು ಅಂತ ಯಾರಿಗೂ ಒತ್ತಾಯ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅವ್ರು ಆಗಬೇಕಾಗಿರೋದು. ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನಾನು ತುಂಬ ಅಂದರೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಗೆ ಯಾವಾಗೂ ಚಿರಋಣಿಯಾಗಿರ್ತೀನಿ. ತುಂಬ ತುಂಬ thanks ಎಲ್ರಿಗೂ. ಇವಾಗ ನೋಡಿ ಹನ್ನೊಂದುವರೆ ಆಗಿದೆ. ಹನ್ನೊಂದುವರೆಗೆ ಬಂದು ಎಲ್ಲನೂ ಬಟ್ಟೆಗಳೆಲ್ಲ ಆರಾಕೊತಾ ಇದ್ದೀನಿ. ಆ ಬೆಡ್ ಸ್ಪ್ರೆಡೆಲ್ಲ ಆವಾಗಲೇ ಆರಾಕ್ಬಿಟ್ಟು ಹೋಗಿದ್ದೆ ಕೆಳಗಡೆ. ಅಮ್ಮ ಬಂದರು, ಅವ್ರಿಗೆ ರೊಟ್ಟಿ ಎಲ್ಲ ಹಾಕ್ಕೊಟ್ಬಿಟ್ಟು ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಅವನ್ನೆಲ್ಲ ವಾಶ್ ಮಾಡಿಬಿಟ್ಟು ಇವಾಗ ಬಟ್ಟೆ ಮಿಷಿನ್ದು ಆಗಿತ್ತಲ್ಲ, ಇವಾಗೆಲ್ಲ ಬಂದ್ಬಿಟ್ಟು ಆರಾಕ್ತಾಯಿದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಿದ್ದಾನೆ, ಅವನು ಮೇಲೆ ಕೂತ್ಕೊಂಡು ಏನಮ್ಮ ಬಿಸಿಲು ಅಂದ್ಕೊಂಡು ಕೂತಿದ್ದ. ಹನ್ನೊಂದುವರೆಯಲ್ಲಿ ಎಷ್ಟೊಂದು ಬಿಸಿಲು. ಇನ್ನೇನು ಬಟ್ಟೆ ಇದಾವಲ್ಲ ಅದು ಖಾಲಿ ಆಗಿಬಿಟ್ರೆ ಸಾಕು ನನಗೆ, ಇನ್ನು ಆರಾಮ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ತೀನಿ. ಇನ್ನು ಸಂಜೆ ಮೇಲೇ ಪಾನಿಪುರಿ ಮಾಡೋಣ ಅಂತ ಬೇರೆ ಅಂದ್ಕೊಂಡಿದ್ದೀನಿ, ನೋಡೋಣ. ಸಂಜೆ ಮೇಲೆ ಸಂಜೆ ಮೇಲೆ ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟೇ ವೀಡಿಯೋ ಮಾಡಿರೋದು. ನೋಡಿ ಇವಾಗ ಕರ್ಬೇವಿನ ಸೊಪ್ಪು ಗಿಡದಲ್ಲಿ ಏನೇನೋ ಗಿಡಗಳು ಅಂದರೆ ನಮ್ಮಮ್ಮ ಇದು ಮೆಣಸಿನ್ಕಾಯಿ ಬೀಜಗಳೆಲ್ಲ ಹಾಕ್ಬಿಟ್ಟಿತ್ತಲ್ಲ, ಅದರದ್ದೆಲ್ಲ ಗಿಡಗಳು ಜಾಸ್ತಿ ಆಗಿದ್ವು. ಚೆನ್ನಾಗಿ ಒಂದು ಸ್ವಲ್ಪ ಬರ್ತಾಯಿತ್ತು, ಬೆಳೀತಾ ಇದೆಯಲ್ಲ ಅಂದ್ಬಿಟ್ಟು ಎಲ್ಲ ಕಿತ್ತಾಕ್ತಾಯಿದ್ದೀನಿ. ಆವಾಗಲೇ ಆದರೂ ತುಂಬ ಇದ್ವು, ಅದು ಸ್ವಲ್ಪ ದಿವಸ ಮುಂಚೆ ಎಲ್ಲ ಕಿತ್ತಾಕಿದೆ. ಇವಾಗಿನ್ನೂ ಬೆಳೀತಾನೆ ಇದ್ವಲ್ಲ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಮಣ್ಣೆಲ್ಲ ಅದಕ್ಕೆ ಇದು ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪಿನ ಗಿಡ ತುಂಬ ಚೆನ್ನಾಗಿ ಬೆಳೀತಿದೆ. ಇವಾಗ ಬೇಸಿಗೆ ಅಲ್ವಾ, ಅದಕ್ಕೆ ಚಿಗುರುತ್ತಾ ಇದೆ. ಪಾಟ್ ಸ್ವಲ್ಪ ದೊಡ್ಡದಾಕ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ನೋಡೋಣ, ಆಮೇಲೆ ನೋಡೋಣ ಹಾಕೋಣ ಅಂತ ಸುಮ್ಮನಾಗಿದ್ದೀನಿ. ಗಿಡಗಳಿಗೆ ಯಾವುದಕ್ಕೂ ಮೇಂಟೆನೆನ್ಸೇ ನಾನು ಮಾಡ್ತಾಯಿಲ್ಲ, ಯಾವುದಿದೆಯೋ ಅದನ್ನು ಸುಮ್ಮನೆ ನೀರು ಹಾಕ್ಕೊಂಡು ಸುಮ್ಮನೆ ಆಗ್ತಾಯಿದ್ದೀನಿ. ಟೈಮ್ ಇರೋದಿಲ್ಲ ಅದಕ್ಕೆ, ಸೊ ಹಂಗೆ ಆಗ್ತಾಯಿದೆ ಅಷ್ಟೇ. ಟೈಮ್ ಇದ್ದರೆ ಎಲ್ಲ ಮಾಡ್ಬೋದು. ಪಾಟ್ಗಳೆಲ್ಲ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೋ ಆಮೇಲೆ. ಇವಾಗ ನೋಡಿ ಅದೆಲ್ಲ ಮಣ್ಣೆಲ್ಲ ಆಗಿತ್ತಲ್ಲ ಕೈ, ಅದನ್ನೆಲ್ಲನೂ ತೊಳ್ಕೊತಾ ಇದ್ದೀನಿ. ಬಿಸಿಲು ಅಂದರೆ ಬಿಸಿಲು, ಕಾಲು ಸ್ಲಿಪ್ಪರ್ ಹಾಕ್ಕೊಂಬಂದಿರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿ ಕಾಲೆಲ್ಲ ಆಗ್ತಿತ್ತು. ಅದಕ್ಕೇ ಹಂಗೆ ಕಾಲು ಕೈಯೆಲ್ಲ ತೊಳ್ಕೊಂಡು ಮುಖನೂ ತೊಳ್ಕೊತಾ ಇದ್ದೀನಿ. ಬೆವತ್ಬಿಟ್ಟಿದ್ದೀವಿ ಒಂದಿಷ್ಟು ಬಟ್ಟೆ ಹಾರಾಕ್ಬಿಟ್ಟು ಕೆಳಗಡೆ ಬರೋ ಅಷ್ಟರಲ್ಲಿ, ಅದಕ್ಕೇ ಹಂಗೆ ಮುಖ ತೊಳ್ಕೊಂಡು ಬರ್ತಾಯಿದ್ದೀನಿ. ಸ್ವಲ್ಪ ಫ್ರೆಶ್ ಆಯಿತು ತಣ್ಣೀರಲ್ಲಿ ಮುಖ ತೊಳೆದಿದ್ದಕ್ಕೆ. Thank you so much.